ನಿಜವಾಗ್ಲೂ ಹೇಳ್ದಪ್ಪ ಅವ್ನು ನನ್ನನ್ನು ಮದುವೆ ಆಗ್ತೀನಿ ಅಂತ?
ಹೂನಮ್ಮ, ನನ್ನ ಮಾತು ಸುಳ್ಳಾದರೆ ಆದಿ ಸರ್ನ ಕೇಳ್ಬಾ.
ಅಪ್ಪ, ನಾನು ಭದ್ರನ ಮದುವೆ ಆಗ್ತೀನಪ್ಪ.
ಬೇಡಮ್ಮ ಉಮಾ, ಬೇಡ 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 ಬೇಡ. ನಾನು ಅವ್ನು ಹೇಳಿದ ಮಾತು ನಿನ್ನ ಹತ್ರ ಹೇಳಿದಷ್ಟೇ. ನನಗೆ ಅವನನ್ನು ಕೊಡೋಕ್ಕ ನಿನ್ನನ್ನು ಇಷ್ಟ ಇಲ್ಲಮ್ಮ. ದಯವಿಟ್ಟು ಆ ನಿರ್ಧಾರ ಮಾತ್ರ ತಗೊಂಬೇಡಮ್ಮ ನೀನು. ಮನುಷ್ಯರ ರೂಪದಲ್ಲಿರೋ ನರ ರಾಕ್ಷಸರಮ್ಮ ಅವರು, ಮನುಷ್ಯರೆಲ್ಲ ಅವರು.
ಮೂವತ್ತೈದು ವರ್ಷದಿಂದ ಸಂಸಾರ ಮಾಡ್ತಾವಳಲ್ಲಪ್ಪ ಆ ಭ್ರಮರಮ್ಮ. ಹಾಂ, ಆಯಮ್ಮನಿಗಿಂತಲೂ ನಾನು ಅವನನ್ನು ಮದುವೆ ಆಗೇ ಆಗ್ತೀನಪ್ಪ.
ಅಯ್ಯೋ, ನನಗಿಷ್ಟ ಇಲ್ಲಮ್ಮ ಉಮಾ, ನೀನು ಓದಬೇಕಂತ ಆಸೆನಮ್ಮ.
ಓದಿನ ವಿಷಯದ ಬಗ್ಗೆ ಆಮೇಲೆ ಆಲೋಚನೆ ಮಾಡ್ತೀನಿ ನಾನು. ಹಾಂ, ನಾನು ಇವನನ್ನ ಮದುವೆ ಆಗ್ತೀನಪ್ಪ. ನಂಗೊಂದು ಒಳ್ಳೆ ಅವಕಾಶ ಸಿಕ್ಕೈತಪ್ಪ, ಅದನ್ನು ಮಾತ್ರ ಕಳ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ. ಅವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕಪ್ಪ.
ಆಳ್ ಬಿತ್ಕೊಂಡು ಹೋಗ್ಲಿ ಬಿಡಮ್ಮ, ಆಳ್ ಬಿತ್ಕೊಂಡು ಹೋಗ್ಲಿ ಬಿಡು ಅವರು. ಅವ್ರಿಗೆ ನಾವು ಬುದ್ಧಿ ಕಲಿಸೋದು? ಅವ್ರಿಗೇನಾದರೂ ಮಾಡ್ಕೊಂಡು ಆಳ್ ಬಿತ್ಕೊಂಡು ಹೋಗ್ಲಿ. ನೀನು ಅವನಿಗೆ ಕೊಟ್ಟು ನಿನ್ನ ಜೀವನ ಹಾಳು ಮಾಡೋಕೆ ನನಗಿಷ್ಟ ಇಲ್ಲಮ್ಮ.
ಅಪ್ಪ, ನಾನು ಏನು ಅಂತ ತೋರಿಸ್ಕೊಳ್ಳೋಕ್ಕೆ ಇದೊಂದೇ ಒಂದು ಅವಕಾಶ ಸಿಕ್ಕೈತೆ, ನೀವು ದಯವಿಟ್ಟು ಬೇಡ ಅಂತ ಹೇಳ್ಬೇಡ್ರಪ್ಪ. ನಂಗೆ ಅವಕಾಶ ಕೊಡ್ರಪ್ಪ. ಏನು ಮಾತಾಡ್ತಾವ್ರೋ ಅದು ಏನು ಕತೆನೋ, ಮನೆಯಾಗಿನ ಒಡವೆ ಗಿಡವೆ ಎಲ್ಲ ಎತ್ಕೊಂಡು ಹೊರ್ಟೋತಾರೋ ಏನೋ ಅಪ್ಪನ ಮಗಳು. ಹಾಂ, ಆವಾಗಿಂದ ಪಿಸ್ ಪಿಸ ಪಿಸ್ ಪಿಸ ಅಂತವ್ರೆ.
ಉಮಾ, ಆಲೋಚನೆ ಮಾಡಮ್ಮ.
ಆಲೋಚನೆ ಮಾಡಿನೇ ಈ ನಿರ್ಧಾರ ತಗೊಂಡಿದ್ದೀನಪ್ಪ. ಅವನಷ್ಟಕ್ಕೆ ಅವನೇ ಮದುವೆ ಆಗ್ತೀನಿ ಅಂತ ಹೇಳ್ತಾವನಲ್ಲ, ನಾನೇನಾದರೂ ಅವನನ್ನು ಮದುವೆ ಆಗಲಿಲ್ಲ ಅಂದರೆ ಇನ್ನೂ ಎಷ್ಟು ಜನ ಹೆಣ್ಮಕ್ಳು ಭಾಳ ಹಾಳು ಮಾಡ್ತಾನೆ ಅವನು.
ಅಲ್ಲಮ್ಮ, ಅವ್ನು ನಿನ್ಕಿನ್ನೂ ವಯಸ್ಸಲ್ಲಿ ಜಾಸ್ತಿ ದೊಡ್ಡವನಲ್ಲಮ್ಮ.
ಒಂದು ಏಳೆಂಟು ವರ್ಷ ದೊಡ್ಡವನಿರ್ಬೇಕಪ್ಪ, ಏನೂ ಮಾಡೋಕ್ಕಾಗಲ್ಲ. ಬೇರೆಯವ್ರಿಗೆ ರಕ್ಷಣೆ ಕೊಡ್ಬೇಕಂತಂದರೆ ನಾವು ಪ್ರಾಣ ಕಳ್ಕೊಳ್ಳೋಕ್ಕೂ ರೆಡಿಯಾಗಿರಬೇಕು. ಮಾತಾಡಪ್ಪ, ಮಾತಾಡ ಅವನ ಹತ್ರ.
ನಾವೇ ಹೋಗಿ ಮಾತಾಡೋದು ಚೆನ್ನಾಗಿರಲ್ಲಮ್ಮ. ಆದಿ ಸರ್ ಅವರೆಲ್ಲ, ಅವ್ರ ತಾತನವರೇ ಇಲ್ಲೇ, ಅವ್ರ ಅಣ್ಣವರೇ, ಅವ್ರನ್ನೆಲ್ಲ ಮುಂದೆ ಹಾಕಿ ಮಾತಾಡೋಣ. ಹಾಂ, ಅವ್ರು ನೋಡೋಕ್ಕೇನೋ ದೊಡ್ಡ ಮನುಷ್ಯರು ಇದ್ದಂಗೆ ಅವ್ರೆ. ಅವ್ರು ಮಾತಾಡೋ ಥರ ನಾವು ಮಾತಾಡೋಕ್ಕಾಗಲ್ಲ, ಅವ್ರನ್ನೇ ಮುಂದೆ ಹಾಕೋಣ.
ವಾ, ಆ ಹುಡುಗನ ಕೊಟ್ಟು ಇವಳನ್ನ ಮದುವೆ ಮಾಡೋಕೆ ಮಾತಾಡ್ತಾವ್ರೆ. ಹ್ಞೂ, ಮಾಡಿ ಮಾಡಿ. ಆ ಹುಡುಗನು ಚೆನ್ನಾಗವನೆ, ಒಳ್ಳೆ ಟಮಾಟ್ಕಾಯಿ ಇದ್ದಂಗೆ ಅವನೇ. ಹ್ಞೂ, ಮಾಡ್ಕೊಂಡು ಮಾಡ್ಕೊಳ್ಳಿ.
ಬಾಮ್ಮ, ಅವ್ರನ್ನ ಊರು ಕೇಳೋಣ ಹೊರಟ್ಬಿಡ್ತಾರೇನೋ ಬೆಳಗ್ಗೆ, ಹೋಗಂಗೆ ಮಾತಾಡ್ಬಿಡೋಣ.
ಇಲ್ಲ, ನೀವು ಒಬ್ಬರೇ ಹೋಗ್ರಪ್ಪ, ಪರವಾಗಿಲ್ಲ, ಮಾತಾಡೋಗ್ರಿ. ನನಗೆ ಒಪ್ಪಿಗೆ ಇದೆ, ನಾನು ಖುಷಿಯಾಗಿ ಒಪ್ಪಿಗೆ ಕೊಡ್ತಾ ಇದ್ದೀನಿ. ಅವನಿಂದನೇ ತಾನೇ ನನ್ನ ಜೀವನ ಹಾಳಾಗಿದ್ದು. ಇವಾಗ ಅವನ ಜೊತೆನೇ ಬಾಳಿ ಬದುಕಿದ್ರೆ ಜನರ ಬಾಯಿಗೆ ಬೀಗ ಹಾಕ್ದಂಗಾಗುತ್ತಲ್ಲ. ಹಾಂ.
ಸರಿನಮ್ಮ, ಆಲೋಚನೆ ಮಾಡಮ್ಮ, ಇನ್ನು ಆಲೋಚನೆ ಮಾಡಿ ನಿನ್ನ ನಿರ್ಧಾರ ತಿಳಿಸು ನನಗೆ.
ಇಲ್ಲಪ್ಪ, ಆಲೋಚನೆ ಗಿಲೋಚನೆ ಏನೂ ಇಲ್ಲ, ನಾನು ಅವನನ್ನೇ ಮದುವೆ ಆಗ್ತೀನಿ.
ಸರಿನಮ್ಮ, ಆಯಿತು.
ಲೇ, ಏನೇ ಅವನನ್ನ ಮದುವೆ ಆಗ್ತೀಯನ ಹುಡುಗನ, ಪೊಲೀಸ್ ಹುಡುಗನ? ಏ ಇಲ್ಲ, ಸುಮ್ಮನೆ ಇರು. ಹೌದೇ? ಹ್ಞೂ ಸರಮ್ಮ, ಆಗಾಗು. ಅವನು ಚೆನ್ನಾಗಿ ಅವನೇ ನೋಡಕ ಗುಂಡು ಗುಂಡ್ಗ. ಹ್ಞೂ ಚೆನ್ನಾಗವನೇ, ಅವನನ್ನೇ ಮದುವೆ ಆಗು. ಇಬ್ರಿಗೂ ಜೋಡಿ ಈಡು ಜೋಡಿ ಚೆನ್ನಾಗಿರ್ತದೆ. ಹ್ಞೂ, ಇಬ್ರು ಗಾಡಿನಾಗ ಓದ್ತಾ ಇದ್ರೆ ಯಾರು ನೋಡಿದವರು ಓ ಎಷ್ಟು ಚೆನ್ನಾಗದಪ್ಪ ಜೋಡಿ ಅಂತಾರೆ. ಮಾಡ್ಕೊ ಮಾಡ್ಕೊ.
ನೋಡಂಗೆ ನಾಚಿಕೆ ಆಗೋಗ್ಬಿಡ್ತು. ಮಾಡ್ಕೊ ಮಾಡ್ಕಂದ್ರೆ ಒಳಕೊಂಡೋಗ್ಬಿಟ್ಲು. ಅಯ್ಯೋ ಏನು ಹುಡುಗಿರೋ ಹೋಗಮ್ಮ, ಇವಾಗಿನ ಕಾಲದಾಗ ಹುಡುಗಿರೋ. ಹಾಂ, ಏಕೋ ಕಾಣಿ ನನಗೆ ನಾಚಿಕೆ ಆಗುತ್ತೆ, ನನಗೆ ನಾಚಿಕೆ ಆಗುತ್ತೆ, ನನಗೆ ನಾಚಿಕೆ ಆಗುತ್ತೆ.
ಅಲ್ಲ, ನಿಮ್ಮ ಅಪ್ಪನ ಕೃಷ್ಣ ಕೈಗೆ ಸಿಗ್ದಿರೋ ಓಡಾಡ್ತಾವ್ರಲ್ಲ, ಏನು ಊರ್ಗೆ ಹೋಗ್ಬೇಕನ್ನೋ ಆಸೆ ಇಲ್ಲ ಅವ್ರಿಗೆ?
ಹ್ಞೂ ನೋಡೋಣ, ಎಲ್ಲಿ ದೇವಸ್ಥಾನಗಳು ಇಲ್ಲಿ ದೇವಸ್ಥಾನಗಳು, ಅಲ್ಲಿ ಬೆಟ್ಟಗಳು ಇಲ್ಲಿ ಬೆಟ್ಟಗಳು ಅಂತ ಸುತ್ತಾನೆ ಅವ್ರ ಇಬ್ರು.
ಸುತ್ತಲಿ ಸುತ್ತಲಿ, ನಾಳೆ ಬೆಳಕಾಗೋವರೆಗೂ ಸುತ್ತಲಿ, ಆಮೇಲೆ ಹೇಳ್ತೀನಿ ಅವ್ರಕ. ಯಜಮಾನ್ರೇ, ಜಗಪ್ಪ ಬಾಪ್ಪ,
ಬನ್ನಿ ಕೂತ್ಕೊ ಬನ್ನಿ.
ನಿಮ್ಮಿಂದ ಒಂದು ಸಹಾಯ ಆಗಬೇಕಾಗಿತ್ತು ಯಜಮಾನ್ರೆ. ನಿಮ್ಗೇನು ಸಹಾಯ ಬೇಕು ಕೇಳಿ ಜಗಪ್ಪ ಧೈರ್ಯವಾಗಿ. ದುಡ್ಡು ಬೇಕಾ, ಒಡವೆ ಬೇಕಾ, ಇಲ್ಲ ಪ್ರಾಣನೇ ಬೇಕಾ? ಅದೇನು ಬೇಕೋ ಕೇಳು, ಕೊಟ್ಟೇ ಕೊಡ್ತೀನಿ ನಾನು ಖಂಡಿತ. ಅಯ್ಯೋ ದೊಡ್ಡ ಮಾತು ಯಜಮಾನ್ರೆ, ಬೇಡ ಬೇಡ, ಅದೆಲ್ಲ ನನಗೇನು ಬೇಡ. ಜಾಸ್ತಿ ಕೊಡ್ದಿದ್ರು ತಕ್ಕ ಮಟ್ಟಕ್ಕಾದರೂ ಕೊಟ್ಟವನ ಭಗವಂತನು, ಅದ್ರೊಳಗೆ ನೆಮ್ಮದಿಯಾಗಿದ್ದೀನಿ ನಾನು. ನಾನೇನೋ ಸಹಾಯ ಕೇಳಕ್ಕೆ ಬಂದೆ ನಿಮ್ಮನ್ನು. ಕೇಳು ಜಗಪ್ಪ. ನಿನ್ನೆ ನಮ್ಮ ಮಗಳ ಜೀವನ ಹಾಳು ಮಾಡಿದವನ್ನ ಆದಿ ಸರ್ವ ಅರೆಸ್ಟ್ ಮಾಡಿದ್ರು. ಅವನು ಸ್ಟೇಷನ್ಗೆ ಬಂದಾಗ ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ ಹೇಳ್ದ. ಮದುವೆ ಬೇಡ ಅಂತಂದರೆ ನಿಮ್ಗೇನಾದರೂ ಪರಿಹಾರ ಕಟ್ಕೊಡ್ತೀನಿ ಅಂತ ಹೇಳ್ದ. ಇವಾಗ ನನ್ನ ಮಗಳ ಕಿವಿಗೆ ಆಗ್ತೆ ಈ ಮಾತು. ನನ್ನ ಮಗಳು ನಾನು ಮದುವೆ ಆಗ್ತೀನಿ, ಅವನಿಂದನೇ ತಾನೇ ನನ್ನ ಜೀವನ ಹಾಳಾಗಿದ್ದು, ನಾನು ಅವನ್ನ ಮದುವೆ ಆಗ್ತೀನಿ ಅಂತ ಹೇಳ್ತಾವಳೆ. ಹೌದಾ? ಹ್ಞೂ ಯಜಮಾನ್ರೆ, ನಾ ಹಂಗೆ ಬಿಟ್ಟರೆ ಅವನಿನ್ನೂ ಎಷ್ಟು ಜನ ಹೆಣ್ಮಕ್ಳ ಜೀವನ ಹಾಳು ಮಾಡ್ತಾನೋ. ನಾನು ಅವನನ್ನು ಮದುವೆ ಆಗ್ತೀನಿ ಅಂತ ಹೇಳ್ತಾವಳೆ ಯಜಮಾನ್ರೆ. ಅದಕ್ಕೆ ನಿಮ್ಮ ಹತ್ರ ಒಂದು ಮಾತು ಕೇಳೋಣ ಅಂತ ಬಂದೆ.
ಜಗಪ್ಪವ್ರೆ, ಅವ್ರು ಹೇಳ್ತಾ ಇರೋದು ಸರಿಯಾಗಿ ಐತೆ. ಮದುವೆ ಮಾಡ್ಕೊಂಡೆ, ಮದುವೆ ಮಾಡಿಬಿಡ್ರಿ ಅಂತ ಕೆಟ್ಟುಳುಗಳಿಗೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ಒಂದು ಹೆಣ್ಣು ಇರಲೇಬೇಕು. ಇಲ್ಲ ಅಂತಂದರೆ ಸಾಧ್ಯ ಆಗಲ್ಲ. ನಿಮ್ಮ ಮಗಳನ್ನ ಕೊಟ್ಟು ಧೈರ್ಯವಾಗಿ ಮದುವೆ ಮಾಡಿ ನೀವು, ಯಾವುದೇ ತೊಂದರೆ ಆಗಲ್ಲ ನಿಮ್ಮ ಮಗಳಿಗೆ.
ಯಾಕೋ ನನ್ನ ಮನಸ್ಸಿಗೆ ಒಪ್ಪಿಗೆನೇ ಇಲ್ಲ. ಏನು ಮಾಡ್ತಾರೋ ಏನೋ, ಪ್ರಾಣಕ್ಕೇನಾದರೂ ತೊಂದರೆ ಮಾಡ್ತಾರೇನೋ ಅನ್ನೋದೊಂದು ಭಯ ನನಗೆ.
ಅವರು ಪ್ರಾಣಕ್ಕೆ ತೊಂದರೆ ಮಾಡೋಂಥದ್ದು ಏನೂ ಆಗಲ್ಲ, ನೀವು ಭಯ ಪಡಬೇಡ್ರಿ, ನೀವು ಕೊಟ್ಟು ಮದುವೆ ಮಾಡ್ರಿ.
ಅದೇ ಇವಾಗ ನೀವೆಲ್ಲರೂ ಬಂದರೆ ನಾನು ಒಬ್ಬನೇ ಹೋಗಿ ಮಾತಾಡೋಷ್ಟು ಧೈರ್ಯ ನನಗಿಲ್ಲ. ನೀವೆಲ್ಲರೂ ನನ್ನ ಜೊತೆಗೆ ಬಂದರೆ ಹೋಗಿ ಮದುವೆ ಮಾತುಕತೆ ಮಾತಾಡೋಣ ಅಂತ. ಸರಿ ಜಗಪ್ಪ, ಇಷ್ಟೇ ತಾನೇ ಸಹಾಯ ಕೇಳಿದ್ ನೀನು? ನಡೀರಿ ಇವಾಗೆ ಹೋಗೋಣ, ಇವಾಗೆ ಹೋಗಿ ಕೇಳೋಣ ನಡೀರಿ, ಅದ್ರೊಳಗೆ ಏನು ತಪ್ಪು? ಹಾಂ, ಅದೇ ಅವನು ಬಾಯಿ ಬಿಟ್ಟು ಹೇಳಿದ್ದಕ್ಕೆ ನಾವು ಮದುವೆ ಮಾಡೋಣ ಅಂತ ಆಲೋಚನೆ ಮಾಡಿದ್ದು. ಅವನೇ ಬಾಯಿ ಬಿಟ್ಟು ಕೇಳ್ದ ನಾನು ಮದುವೆ ಆಗ್ತೀನಿ ಅಂತ. ಅದಕ್ಕೆ ನಿಮ್ಮನ್ನೊಂದು ಮಾತು ಕೇಳೋಣ ಅಂತ ಬಂದೆ. ಜಗಪ್ಪ ಆಯ್ತಲ್ಲ, ನನ್ನ ಮೊಮ್ಮಗನೇ ಹೇಳಿದ್ನಲ್ಲ ಕೊಟ್ಟು ಮದುವೆ ಮಾಡ್ರಿ ಏನು ತೊಂದರೆ ಆಗಲ್ಲ ಅಂತ. ಅವ್ನು ಹೇಳಿದ ಮೇಲೆ ಮುಗೀತು, ನಡೀರಿ ಹೋಗೋಣ, ಹೋಗಿ ಕೇಳೋಣ ನಡೀರಿ. ಮೊದಲೇ ಅವರು ದುಷ್ಟರು, ವರದಕ್ಷಿಣೆ ಅದು ಇದು ಕೇಳ್ತಾರೇನೋ ಅಂತ ಭಯ ನನಗೆ.
ವರದಕ್ಷಿಣೆನಾ? ವರದಕ್ಷಿಣೆ ಇಲ್ಲ, ವಧು ದಕ್ಷಿಣೆ ಕೊಟ್ಟು ಅವರು ಮದುವೆ ಮಾಡ್ಕೊಬೇಕು ಆಯ್ತಾ? ವಧು ದಕ್ಷಿಣೆ ಕೊಡಬೇಕು. ನಿಮ್ಮ ಮಗಳಿಗೆ ಆಗಿರೋ ಅನ್ಯಾಯಕ್ಕೆ ಅವ್ರು ಎಷ್ಟು ಕಟ್ಕೊಟ್ರು ಸಾಲಲ್ಲ. ನೀವು ಅದ್ರ ಭಯನ ಇಟ್ಕೊಂಬಿಡಿ. ನಡೀರಿ ಹೋಗೋಣ, ಹೋಗಿ ಕೇಳೋಣ ನಡೀರಿ. ಯಾಕೆ ಭಯ ಪಡ್ತೀರಾ?
ಯಾಕಪ್ಪ ಇಷ್ಟೊತ್ತು? ಓಹ್ ಜಗಪ್ಪ ಅವರು. ಹೌದು ಅದೇ ಸರ್, ನಿಮ್ಮ ತಾತನವ್ರ ಹತ್ರ ಮಾತಾಡಬೇಕಾಗಿತ್ತು, ಅದಕ್ಕೆ ಬಂದೆ. ಏನು ವಿಷಯ ಜಗಪ್ಪ ಅವರೇ? ನನ್ನ ಮಗಳು ಭದ್ರನ ಮದುವೆ ಆಗೋಕ್ಕೆ ಒಪ್ಕೊಂಡಿದ್ದಾಳೆ ಸರ್. ಓ ಸಂತೋಷ ಸುದ್ದಿ. ಆದರೂ ಒಂದು ಕಡೆ ಭಯ ಸರ್, ಏನು ಮಾಡ್ತಾರೋ ಏನೋ ಅಂತ. Don't worry, ನೀವೇನು ಭಯ ಪಡಬೇಡಿ.
ಆರಾಮಾಗಿರಿ ಆಯಿತಾ? ನಿಮ್ಮ ಮಗಳಿಗೆ ಸೇಫ್ಟಿ ಕೊಡೋ ಜವಾಬ್ದಾರಿ ನಮ್ಮದು. ಹಾಂ, ನೀವೇನು ಭಯಪಡಬೇಡಿ. ಅದಕ್ಕೆ ನಿಮ್ಮ ತಾತವ್ರನ್ನೇ ಕರ್ಕೊಂಡೋಗಿ ಮಾತಾಡೋಣ ಅಂತ. ನಡೀರಿ ನಡೀರಿ, ಶುಭ ಕಾರ್ಯಕ್ಕೆ ತಡ ಮಾಡಬಾರ್ದು, ನಡೀರಿ ಹೋಗೋಣ. ಸರಿ ಸರ್, ನೀವೆಲ್ಲರೂ ನನ್ನ ಜೊತೆಲಿದ್ದೀರಲ್ಲ, ಏನೋ ಒಂಥರ ನನಗೆ ಬಲ ಬಂದಂಗೆ. ಬನ್ನಿರಿ ಹೋಗೋಣ. ಅಂಬುಜಿ, ಅಂಬುಜಿ.
ಏನಪ್ಪ ಸ್ವಾಮಿ?
ಸರಿ ಸರ್, ನೀವೆಲ್ಲ ಬನ್ನಿರಿ. ಹಾಂ ಸರಿ ಜಗಪ್ಪ, ಸರಿ ನಾವೆಲ್ಲ ಬರ್ತೀರಿ, ನೀವು ಬನ್ನಿರಿ. ಮನೆಗೆ ಹೇಳ್ಬೇಕೇನು ಹೇಳ್ಬಿಟ್ಟು ಹೋಗ್ರಿ.
ಏನಪ್ಪ ಸ್ವಾಮಿ?
ನೋಡೋ, ಒಂದು ತಟ್ಟಕ್ಕೆ ಒಂದಷ್ಟು ಹಣ್ಣುಗಳು, ಒಂದಷ್ಟು ಹೂವು, ಅರ್ಶಿನ ಕುಂಕುಮ ಎಲ್ಲ ಇಕ್ಕೋ.
ಏನಕ್ಕೆ?
ಗಂಡು ನೋಡೋ ಶಾಸ್ತ್ರಕ್ಕೆ.
ಯಾರ್ಕ ಯಾರ್ಕ?
ಲೇ ರಾಮುಕ, ರಾಮುಕ ಹೆಣ್ಣು ನೋಡಕ್ಕೆ ಹೋಗ್ತಾ ಇದ್ರಿ.
ಏನು?
ಹ್ಞೂ ರಾಮುಕ, ಹೆಣ್ಣು ಹೆಣ್ಣು.
ಏನು ಹಂಗೆ ಬರ್ಕಂತ ಇದೀಯಾ? ನನ್ಗೇನು ಕಿವಿ ಕೇಳಿಸಲ್ಲ ಅಂತ ಅನ್ಕೊಂಡಿದ್ಯಾ? ರಾಮುಕ ಕಾರುಣ್ಯ ಇಲ್ಲ, ಇದ್ಯಾವ್ದು ಹೆಣ್ಣು ನೋಡ್ತಾ ಇರೋದ?
ಅಮ್ಮ, ನೀನು ಮೊಮ್ಮಗಳ ಸವಾಸನೇ ಬೇಡಮ್ಮ. ನಿನ್ನ ಅಳಿನಿಂದ ನಮ್ಗೆ ನೆಮ್ಮದಿನೇ ಇಲ್ಲ. ಯಾರ್ಕನ ಕೊಟ್ಟು ಮದುವೆ ಮಾಡ್ಕೊಂಡ್ಲೆ, ನಿನ್ನ ಮೊಮ್ಮಗಳು ಮಾತ್ರ ನಮ್ಮ ಮನೆಗೆ ಸೊಸೆಯಾಗಿ ಬರೋಕ್ಕೆ ಚಾನ್ಸೇ ಇಲ್ಲ. ಇಲ್ಲ ಯಾವುದೋ ಒಂದು ಹೆಣ್ಣದಂತೆ ಅದು ನೋಡಿ ಮಾತುಕತೆ ಮಾಡ್ಕೊಂಡು ನಾವು ಓದ್ತೀರಮ್ಮ. ನನ್ನ ಮೊಮ್ಮಗನ್ಗ ಒಂದು ಒಳ್ಳೆ ಹುಡುಗಿನ ನೋಡಿ ಮದುವೆ ಮಾಡ್ತೀನಿ ನಾನು.
ಯಾಕ ತಲೆಗಿಲ್ಲ ಕೆಟ್ಟದ ಹೆಂಗೆ?
ಲೇ ಇರೋದನ್ನೇ ಹೇಳ್ತಾ ಇದ್ದೀನಿ, ಇರೋದನ್ನೇ ಹೇಳ್ತಾ ಇದ್ದೀನಿ. ಏನು ನಿನ್ನ ಅಳಿನೇನು ಹಾಂ ಹಂಗೆ ಆಡ್ತಾನೆ? ಅವನ ಸವಾಸ ನಮಗೆ ಬೇಕಾಗಿಲ್ಲ, ಬೇಕಾಗಿಲ್ಲ ಅಂದರೆ ಬೇಕಾಗಿಲ್ಲ. ನಾನು ನನ್ನ ಮೊಮ್ಮಗನ್ಕ ಬೇರೆ ಹುಡುಗಿನ ನೋಡಿ ಮದುವೆ ಮಾಡ್ತೀನಿ. ಹ್ಞೂ ಅಂಬುಜಿ, ನಾನೇ ನೋಡಿರೋದು ಹೆಣ್ಣು. ರಾಮಣ್ಣನ್ಕ ಬೇರೆ ಹುಡುಗಿನ ನೋಡ್ತಾ ಇದ್ರಿ. ನಿನ್ನ ಮೊಮ್ಮಗಳು ನಮಗೆ ಬೇಡಮ್ಮ, ಅವ್ರ ಅಪ್ಪನ ಸರಿ ಇಲ್ಲ, ಮೂರು ದಿವ್ಸಕ್ಕೊಂದೊಂದ್ಸತಿ ಜಗಳ ಮಾಡ್ತಾ ಇರ್ತಾನೆ. ಯಾಕೆ ಬೇಕು ಆ ಅಪ್ಪನ ಸವಾಸ ನಮ್ಕ? ಬೇಡವೇ ಬೇಡ.
ಅದು ಯಾವಳ ಅವಳ ಕಿತ್ತೋದ್ ನನ್ ಸೌತಿ, ಇವನ್ಗೇನು ಕೊಡಂತವಳು ಅಷ್ಟೇ. ಇನ್ನ ಜುಟ್ಟು ಜನಿವಾರ ಕೂಡ ಕಿತ್ತಾಕ್ಬಿಡ್ತೀನಿ ಅವಳ್ಗ. ಎತ್ಕೊಂಬತ್ತೀನಿ ತಟ್ಟೆ. ಅದು ಯಾವಳ ಏನು ಕೊಡೋಳು ನೋಡ್ತೀನಿ. ನನ್ನ ಮೊಮ್ಮಗಳವಳೆ, ನನ್ನ ಮೊಮ್ಮಗಳೇ ಇವನೇನ್ರು. ಯಾರು ಒಪ್ಪಲಿ ಬಿಡ್ಲಿ. ಲೇ ರಮ, ನಾನು ಇವಾಗ ಹೇಳ್ತಾ ಇದ್ದೀನಿ, ನನ್ನ ಮೊಮ್ಮಗಳನ್ನ ಬಿಟ್ಟು ಬೇರೆ ಯಾರನ್ನ ಮದುವೆ ಆಗಿದೆಯಂದ್ರೆ ನಿನಗೆ ಗಾಚಾರನ ಬಿಟ್ಬಿಡ್ತೀನ. ಏ ಹೋಗಂಬುಜಿ, ರಘು ಮಾಮನ್ ಸರಿ ಇಲ್ಲ, ಸುಮ್ಮನೆ ಮೂರು ದಿವ್ಸಕ್ಕೊಂದ್ಸತಿ ಜಗಳ ಮಾಡ್ತಾ ಇರ್ತಾನೆ, ಬೇಜಾರು ನಂಕ. ಬೇಡ, ನನ್ನ ಕಾರು ನನ್ನ ಮದುವೆ ಆಗಲ್ಲ. ಇವಾಗ ನೋಡಿತೀನಲ್ಲ ಅವ್ರಿಗಿನ ಮದುವೆ ಆಗ್ತೀನಿ. ಬೇಡ ನೋಡು, ಬೇಡ ನೋಡು, ಊಟದಾಗ ವಿಷ ಹಾಕಿ ಸಾಯಿಸ್ಬಿಡ್ತೀನಿ ನಿನ್ನ.
ಲೇ ಏನು ನನ್ನ ಮೊಮ್ಮಗನ ಹಂಗಂತ ಇದೆಯಾ? ಏನೇ ಹಂಗಂತ ಇದೆಯಾ?
ತಟ್ಟೆ ಎತ್ಕೊಂಬತ್ತೀನಿ, ಎತ್ಕೊಂಬತ್ತೀನಿ ತಟ್ಟೆ. ಅದು ಯಾವಳ ಏನು ಕೊಡೋಳು ನಾನು ನೋಡೇ ಬಿಡ್ತೀನಿ.
ಬಿರಿನ್ ಬಾಗ್ ಬಿರಿನ್ ಬಾಗು. ಏನಪ್ಪ ನೀನೇನ ಕಾರುಣ್ಯನ ಮದುವೆ ಆಗಲ್ಲ ಅಂತಂದರೆ ನಿಮ್ಮ ಅಜ್ಜಿ ಇನ್ನೇನಿಲ್ಲ ಅಷ್ಟೇ, ಮನೆ ಮಂದಿಗೆಲ್ಲ ವಿಷ ಆಗಿ ಸಾಯಿಸ್ಬಿಡ್ತಾಳೆ.
<laughs> ಅಯ್ಯೋ ಒಳ್ಳೆ ಅಜ್ಜಿ. ಮುಂದುವರಿಯುವುದು.